ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. Welcome back to my channel. ಇವತ್ತು ಡೈಲಿ ವ್ಲಾಗ್ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಇವತ್ತು ನನ್ನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ತುಳಸಿ ಕಟ್ಟೆಗೂ ಸಹ ರಂಗೋಲಿ ಹಾಕಿ ಪೂಜೆ ಮಾಡ್ತೀನಿ. ಅದನ್ನು ಸಹ ಹೆಣ್ಮಕ್ಳು ತುಳಸಿ ಕಟ್ಟೆಗೆ ಡೈಲಿ ದೀಪ ಹಚ್ಚಿಡೋದ್ರಿಂದ ಅಥವಾ ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕೋದ್ರಿಂದ, ಹಾಗೆ ತುಳಸಿ ಕಟ್ಟೆನ ರೌಂಡ್ ಹಾಕೋದ್ರಿಂದ, ಅಂದರೆ ಪ್ರದಕ್ಷಿಣೆ ಹಾಕೋದ್ರಿಂದ ತುಂಬಾ ಒಳ್ಳೆಯದಂತೆ. ಹಾಗಾಗಿ ಡೈಲಿ ಸ್ನಾನ ಮಾಡಿದ ತಕ್ಷಣ ಎಲ್ಲರೂ ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಒಂದು ವೇಳೆ ಬೆಳಗ್ಗೆ ನಿಮಗೆ ಆಗಲ್ಲ ಅಂತಂದರೆ, ಬ್ಯುಸಿ ಅಥವಾ ಬ್ಯುಸಿ ಇದ್ದರೆ, ಒಂದು ವೇಳೆ ಕೆಲ್ಸಕ್ಕೆ ಹೋಗೋರಿದ್ದರೆ ನಾವು ಸಂಜೆ ಸಹ ಮಾಡ್ಬೋದು. ಗೋಧೂಳಿ ಸಮಯ ಅಂತಾರಲ್ಲ, ಆ ಸಮಯದಲ್ಲೂ ಸಹ ನಾವು ತುಳಸಿ ಕಟ್ಟೆ ಮುಂದೆ ಒಂದು ದೀಪ ಹಚ್ಚಿಡೋದ್ರಿಂದ ತುಂಬಾ ಒಳ್ಳೆಯದು, ತುಂಬಾ ಫಲ ಸಿಗುತ್ತಂತೆ ಇದರಿಂದ. ಹಾಗಾಗಿ ಟ್ರೈ ಮಾಡಿ ಎಲ್ಲರೂ ಅಂತ ಕೇಳ್ಕೊತೀನಿ. ಭಗವಾನ್ ವಿಷ್ಣು ತುಳಸಿ ದೇವಿಗೆ ವರ ನೀಡಿದಾನಂತೆ, ನಿನ್ನನ್ನು ಯಾರು ಪೂಜಿಸ್ತಾರೋ ಅವರಿಗೆ ಒಳ್ಳೆಯದಾಗಲಿ, ಅವರಿಗೆ ಪ್ರಸನ್ನತೆ ಸಿಗಲಿ ಅಂತ ವರ ನೀಡಿದಾನಂತೆ. ಹಾಗಾಗಿ ತುಳಸಿನ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲರ ಮನೇಲೂ ಆಲ್ಮೋಸ್ಟ್ ಆಲ್ ತುಳಸಿ ಗಿಡ ಇದ್ದೇ ಇರುತ್ತೆ, ಎಲ್ಲರೂ ಇಟ್ಕೊಂಡಿರ್ತಾರೆ. ಒಬ್ಬರ ಮನೇಲಿ ಪದ್ಧತಿ ಇರುತ್ತೆ ಪೂಜೆ ಮಾಡೋದು, ಒಬ್ಬರ ಮನೇಲಿ ಇರೋದಿಲ್ಲ. ನಿಮ್ಮ ಮನೇಲಿ ಇದ್ದಿಲ್ಲ ಅಂತಂದರೆ ಇವಾಗಲಿಂದನೇ ಸ್ಟಾರ್ಟ್ ಮಾಡಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಪೂಜೆ ಎಲ್ಲ ಆದ ನಂತರ ಅಡುಗೆ ಮನೆಗೆ ಬಂದು ಸ್ವಲ್ಪ ಟೀನೂ ಕುಡಿದು ಇವಾಗ ರೊಟ್ಟಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದ್ರಕ್ಕಿಂತ ಮುಂಚೆನೇ ಪಲ್ಯನೂ ಮಾಡ್ಕೊಂಡಿದ್ದೆ, ಅದನ್ನು ಸಹ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದನ್ನು ರೊಟ್ಟಿ ಮಾಡಿದ್ದು ಆದಮೇಲೆ ನಿಮಗೆ ವಿಡಿಯೋ ಹಾಕ್ತೀನಿ. ಫಸ್ಟು ಜೀರಿಗೆ ನೀರಿಟ್ಕೊಂಡಿದ್ದೆ. ಆ ನೀರಲ್ಲಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡು ನಂತರ ಅದಕ್ಕೆ ನಾವು ಒಣ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ರೊಟ್ಟಿನ ಮಾಡ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಕಡೆಯಿಂದ, ಅಂದರೆ ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ನೀವು ಮಾಡೋ ಕಮೆಂಟಿಂದ ನನಗೂ ಒಂದು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ, ಹಾಗೆ ಖುಷಿನೂ ಆಗುತ್ತೆ ನನ್ನ ವಿಡಿಯೋಸ್ ಎಲ್ಲೆಲ್ಲಿಂದ ನೋಡ್ತಿದ್ದಾರೆ ಅಂತ. ಹಾಗೆ ನನಗೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ನಿಮ್ಮ ಅಭಿಪ್ರಾಯ ತಿಳಿಸಿ. ಇವಾಗ ಹಿಟ್ಟೆಲ್ಲ ನಾದಿದ್ದಾಯಿತು, ಇವಾಗ ರೊಟ್ಟಿ ಮಾಡ್ಕೊತಾ ಇದ್ದೀನಿ.
ಮೊನ್ನೆ ತಾನೇ ನಂದು 1000 ಸಬ್ಸ್ಕ್ರೈಬರ್ಸ್ ಆಯಿತು. ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು, ನನಗೆ ಗೊತ್ತಿರೋರು, ಆ ಥರ ಎಲ್ಲರದವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ತುಂಬಾ thank you. ಹಾಗೆ ನನಗೆ ಗೊತ್ತಿರಲಾರ್ದವರು, ಅಂದರೆ ಆಡಿಯನ್ಸ್ ಯಾರ್ಯಾರು ಇದ್ದೀರಾ, ಜನರು, ಅವ್ರು ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೂ ಸಹ ತುಂಬಾ thank you ಹೇಳ್ತಾ ಇದ್ದೀನಿ. ಹೀಗೆ ಡೇ ಬೈ ಡೇ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಒಳ್ಳೆ ವಿಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಂದು daily vlogs ಹಾಕ್ತೀನಿ, ಮತ್ತು ಯಾವುದಾದ್ರೂ ಫುಡ್ ಇದ್ದರೆ ಅದನ್ನು ಸಹ ಟ್ರೈ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ವಿಡಿಯೋಸ್ನ ನಿಮಗೆ ಹಾಕ್ತಾ ಇರ್ತೀನಿ. ನೀವು ನೋಡಿ ಹೇಗೆ ಬಂದಿತ್ತು ಅಂತ ಕಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ. ವಿಡಿಯೋಸ್ನ ಎಷ್ಟೇ ಕಷ್ಟಪಟ್ಟು ಮಾಡ್ಬೋದು, ಆದರೆ ವ್ಯೂಸ್ ಬಂದಿಲ್ಲ ಅಥವಾ ಲೈಕ್ಸ್ ಬಂದಿಲ್ಲ ಅಂತಂದರೆ ತುಂಬಾ ಬೇಜಾರಾಗುತ್ತೆ. ವ್ಯೂಸ್ ಬಂದರೆ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ, ಇನ್ನೂ ಮಾಡಬೇಕು ಅಂತ. ಹಾಗೆ ಲೈಕ್ಸ್ ಬಂದ್ರಂತೂ ಅಷ್ಟೇ, ಕಮೆಂಟ್ಸ್ ಬಂದರೂ ಅಷ್ಟೇ, ಇನ್ನೂ ಸಹ ಖುಷಿ ಆಗುತ್ತೆ. ಹಾಗಾಗಿ ಪ್ಲೀಸ್ ನೋಡಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದರಿಂದ ನಂಗೆ ತುಂಬಾ ಸಹಾಯ ಆಗುತ್ತೆ. ಹಾಗಾಗಿ ತುಂಬ ಜನ ನೋಡ್ತಾರೆ, ಬಟ್ ಲೈಕೂ ಮಾಡಲ್ಲ, ಸಬ್ಸ್ಕ್ರೈಬು ಮಾಡಲ್ಲ, ಹಾಗೆ ನೋಡಿ ಹಾಗೆ ಹೋಗ್ಬಿಡ್ತಾರೆ. ಒಂದು ಲೈಕ್ ಮಾಡೋದ್ರಿಂದ ಏನೂ ಕಳ್ಕೊಳ್ಳೋದಿಲ್ವಲ್ಲ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಹೋಗೋದಿಲ್ಲ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಇಲ್ಲಿ ಪಲ್ಯನ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಹೀರೆಕಾಯಿ ಪಲ್ಯ. ಇದನ್ನು ಹೀರೆಕಾಯಿ ತುಂಬಗಾಯಿ ಅಂತೀವಿ ನಾವು. ಅಂದರೆ ಹೀರೆಕಾಯಿನ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡು ನಡುವೆ ಮಾತ್ರ 4 ಭಾಗ ಮಾಡಿ ಪಲ್ಯ ಮಾಡೋದು ಅಷ್ಟೇ, ಸಣ್ಣದಾಗಿ ಹೆಚ್ಕೊಳ್ಳೋದೇನು ಬೇಕಾಗೋದಿಲ್ಲ. ಹೀರೆಕಾಯಿನ ಎಲ್ಲನೂ ಹೆಚ್ಕೊಂಡಿದ್ದಾಯಿತು. ಇವಾಗ ಶೇಂಗಾನ ಹುರಿಲಿಕ್ಕೆ ಇಟ್ಕೊತಾ ಇದ್ದೀನಿ. ಯಾಕಂತಂದರೆ ಅದನ್ನು ಲೋ ಫ್ಲೇಮಲ್ಲಿ ಹುರ್ಕೊಂಡಷ್ಟು ಶೇಂಗಾ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಅದೆಲ್ಲ ಹೊತ್ತು ಹೋಗ್ಬಿಡುತ್ತೆ, ಅಂದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಅದನ್ನು ಹುರಿಯೋಕೆ ಇಟ್ಕೊಂಡು ಈ ಕಡೆ ಈರುಳ್ಳಿನೂ ಹೆಚ್ಕೊಂಡ್ರಾಗುತ್ತೆ ಅಂತ ಮೊದಲು ಅದನ್ನು ಹುರಿಯೋಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಹಾಗೇನೆ ಈರುಳ್ಳಿನೂ ಸಹ ಹೆಚ್ಕೊಳ್ತಾ ಇದ್ದೀನಿ ಇವಾಗ. ಹೆಚ್ಕೊಂಡಿದ್ದಾದ ನಂತರ ಇವಾಗ ಪಲ್ಯಕ್ಕೆ ಕುಕ್ಕರ್ ಇಡ್ತಾ ಇದ್ದೀನಿ. ಕುಕ್ಕರ್ಗೆ 2 ಚಮಚ ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಕರಿಬೇವು ಇದನ್ನೆಲ್ಲ ಸೇರಿಸ್ಕೊಂಡು ಈರುಳ್ಳಿನೂ ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸ್ಕೊಂಡಿದ್ದೀನಿ.
ಈರುಳ್ಳಿನ ಒಂದು ಕಡೆ ಫ್ರೈ ಮಾಡೋಕೆ ಇಟ್ಕೊಂಡು ಈ ಕಡೆ ಒಂದು ಜಾರ್ ತಗೊಂಡು ಅದರಲ್ಲಿ ಹುರಿದಿರೋಂತಹ ಶೇಂಗಾನ ಹಾಕ್ಕೊಂಡು ಒಂದು ಬೆಳ್ಳುಳ್ಳಿನ ಜಜ್ಕೊಂಡು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಖಾರನೂ ಹಾಕ್ಕೊಂಡು ಇವಾಗ ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ಈರುಳ್ಳಿ ಫ್ರೈ ಆದ ನಂತರ ಹೀರೆಕಾಯಿನ ಹಾಕ್ಕೊಂಡು ಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡು ಮಿಕ್ಸಿನೇ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನು ಹೀರೆಕಾಯಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ. ಬೇಕು ಅಂತಂದರೆ ನಮಗೆ ಇನ್ನಷ್ಟು ಶೇಂಗಾ ಪುಡಿ ಮಾಡಿರ್ತೀವಲ್ಲ, ಅದನ್ನು ಮೇಲೆ ಹಾಕ್ಕೋಬೋದು. ನಾನು ಲಾಸ್ಟಲ್ಲಿ ಹಾಕ್ಕೊತೀನಿ ಎಲ್ಲ ಕಲಸಿದ್ದಾದ ನಂತರ. ನೋಡಿ, ಈ ಥರ ಹಾಕ್ಕೊಂಡ್ರೆ ಅದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿರ್ತೀವಲ್ಲ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಲಾಸ್ಟಲ್ಲಿ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ಅದಾದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸಲ್ಲಿ ಗ್ಯಾಸ್ ಆಫ್ ಮಾಡ್ಕೋಬೋದು. ಅಷ್ಟರಲ್ಲೆಲ್ಲ ಆಗೋಗ್ಬಿಡುತ್ತೆ. ವಿಸಲ್ ಹೊಡ್ಸೋದೇನು ಬೇಕಾಗೋದಿಲ್ಲ, ಯಾಕಂತಂದರೆ ಹೀರೆಕಾಯಿ ಬೇಗನೆ ಬೆಂದೋಗುತ್ತೆ. ಹಾಗಾಗಿ ನೋಡಿ, ಈ ಥರ ಆಗಿದೆ ಪಲ್ಯ. ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ಟೇಕ್ ಕೇರ್. ಬಾಯ್.